ನಮ್ಮ ಫೇವ್ರೆಟ್ ಸ್ಪಾಟ್. ಎಲ್ಲರೂ ಜ್ಯೋತಿನೇ ನೋಡ್ತಾ ಇದ್ದಾರೆ. ಸೊ ಆ ಕಡೆ ಎಳಿತಿದ್ದೆ ಫ್ರೆಂಡ್ಸ್, ಆ ಕಡೆ ಆವ್ರೇಜ್ ಮಿಡಲ್ ಕ್ಲಾಸ್ ಅವ್ರು ತಗೋಬಹುದು.
ವಾವ್,
ಜೀನ್ಸ್ ತಗೊಂಡಿದ್ದಾರೆ. ಹೌದನ?
ಧಮಕಿ ಅಲ್ಲ, ನಾವು ಮತ್ತೆ ಬೇರೆ ಕಡೆ ಅಡ್ಡಾಡಕ್ ಟೈಮ್ ಇಲ್ಲ ಅಂತ ಹೇಳಿ ಒಂದೇ.
ನೋಡ್ತೀರಾ ವಿಡಿಯೋಸ್? ಫುಲ್ ಮಳೆ ಬರಕ್ ಕುಂತ್ಬಿಟ್ಟೈತಿ. ಏ ಸಾವಿತ್ರಿ ಶಾವು ನೋಡ್ರಿ, ನಮ್ಮ ಮಮ್ಮಿ ಸಣ್ಣ ಹುಡುಗಿಗಳ ಮ್ಯಾಲೆ ಎತ್ಕೊಂತಾಳ ನೋಡ್ರಿ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ ಕಂಡೆ ಚಂದ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಮ್ಮ ದೊಡ್ಡಮ್ಮ ಅವ್ರ ಊರಿಗೆ ಬಂದಿದ್ನಲ್ಲ, ಒಂದಿನ ಎಕ್ಸ್ಟ್ರಾ ಇರಬೇಕಾಗಿ ಬಂತು. ಅದಕ್ಕೋಸ್ಕರ ನಾವು ಇವತ್ತು ನಮ್ಮ ಫೇವ್ರೆಟ್ ಸ್ಪಾಟ್ ಹುಬ್ಳಿ ಒಳಗೆ ಸಿ ಬಿ ಟಿ ಅಲ್ಲಿಗೆ ಹೊಂಟಿವಿ.
ತಯಾರಾಗಿದ್ದೀನಿ.
ಶಾಪಿಂಗ್ ಅಂತಲ್ಲ, ಸುಮ್ಮನೆ ಅಡ್ಡಾಡ್ಕೊಂಡು ಬರೋಣ ಅಂತೇಳಿ ಹೊಂಟಿವಿ. ಏನಾದರೂ ಒಂದು ಸಣ್ಣ ಪುಟ್ಟ ತಗೊಳ್ಳೋಣ ಅಂತ. ಏನು ತಗೊಂತೀವಿ, ಎಲ್ಲೆಲ್ಲಿ ಸುತ್ತಾಡ್ತೀವಿ ಅಂತ ವ್ಲಾಗಲ್ಲಿ ತೋರಿಸ್ತೀನಿ.
ಅಕ್ಕ ಕಾಲಾಗ
ಯಾರ್ಯಾರು ಹೊಂಟಿವಂದ್ರ ನಮ್ಮ ಅಣ್ಣ ಅವರ ವೈಫ್ ರೀ, ಶಿವಲೀಲಾ ಅಕ್ಕ ಅಂತ, ನಮ್ಮ ಸಾವು, ನಾನು, ಜ್ಯೋತಿ ನಾಯಕ್ ಅವ್ರಿ.
ತೆಗೀರಿ.
ಹೊರಟಿದೀವಿ, ಬಸ್ಸಿಗೆ ಹೊಂಟಿವಿ. ಇನ್ನು ಅಲಣೆ ಅಮೂಲ್ಯನ ಹೆಂಗೋ ಮ್ಯಾನೇಜ್ ಮಾಡಿ ಬಿಟ್ಟು ಬಂದೀವಿ.
ಏ ಕಾಲ್ ತೆಗೀರಿ.
ವ್ಲಾಗ್ ಹೆಂಗಿರುತ್ತಂತ ತೋರಿಸ್ತೀನಿ, ನೋಡ್ತಾ ಇರಿ ವಿಡಿಯೋನ. ಫ್ರೆಂಡ್ಸ್, ಜ್ಯೋತಿ ನೋಡ್ರಿ ಎಷ್ಟು ಸ್ಟೈಲಿಶ್ ಆಗಿ ಕಾಣಕುಂತಾಳ.
ಬಿಡಕ್ಕ ನಾನ್ ಚಪ್ರಿ. ಏ ಇಲ್ಲ ಗಾಯ್ಸ್, ನನ್ ಡ್ರೆಸ್
ಈ ಹಳ್ಳಿ ಒಳಗೆ ಎಲ್ಲರೂ ಜ್ಯೋತಿನೇ ನೋಡ್ತಾ ಇದ್ದಾರೆ.
ಎಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮಾಮ ನಮ್ಮನ್ನ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರಕ್ ಹೊಂಟಿದ್ದಾನ.
ತಂದೆ
ಲೋ ಮಾರಾಯ, ಕರ್ಕೊಂಡೋಗೋಯಪ್ಪ.
ಲೋ ಮಾರಾಯ ಅಂತ ನಮ್ಮ ಅಕ್ಕ, ನಮ್ಮ ಮಮ್ಮಿ ಅಣ್ಣ ರೀ ಅವ. ಲೋ ಮಾರಾಯ.
ನಮ್ಮ ಅಜ್ಜಿ ಕುಂತ್ಬಿಟ್ಟದ ನೋಡ್ರಿ. ಇವಾಗ ಜಸ್ಟ್ ಹುಬ್ಳಿ ಬಸ್ ಹತ್ತಿದ್ವಿ. ಜ್ಯೋತಿ ನಮ್ಮ ಅಕ್ಕ ಇಲ್ಲಿ ಕೂತಿದಾರ, ಸಾವು ಇಲ್ಲಿ, ನಾನು ಇಲ್ಲಿ. ನೋಡ್ರಿ ಫೈನಲಿ ಹುಬ್ಳಿಗೆ ಬಂದ್ವಿ.
ಎಂಬತ್ತು ರೂಪಾಯಿ.
ಖುಷಿ ಆಗತೈತಲ್ಲ?
ಹಾ
ಅಷ್ಟೇನಿಲ್ಲ.
ಅಲ್ಲಿ ನೋಡಿನ್ ಗೊತ್ತಾಗ್ತದೆ.
ಇಲ್ಲಿ ನಮ್ಮ ಸಾವಿತ್ರಿ ಆಟೋ ಕೇಳಕ್ ಹೊಂಟಾರ ಸಿ ಬಿ ಟಿಗೆ ಹೋಗಕ. ಅರವತ್ತು ರೂಪಾಯಿ ಅನ್ನತ್ತಾರ, ಫಿಫ್ಟಿ ನೋಡಿ. ಫೈನಲಿ ನಮ್ಮ ಸಾವಿತ್ರಿ ಫಿಫ್ಟಿ ಮುಗಿಸಿದ್ಲು, ಒಳಗೊಂಟಿವಿ ನೋಡ್ರಿ friends. C B T bus ಇತ್ತು, ನಾವು ಮಿಸ್ ಮಾಡ್ಕೊಂಡ್ವಿ, ಹತ್ತೆ ಬಿಟ್ಟಿವಿ ನಡಿ.
ಇವ್ರ ಹಿಂಗ ಹತ್ತತ್ತು ರೂಪಾಯಿ ಒಂದೊಂದ್ ರೂಪಾಯಿ
ಹಿಂಗ ಹ್ಮ್ ನೋಡ್ರಿ ಟ್ರಾಫಿಕ್ ಜಾಮು ಎಷ್ಟೈತಿ ಇಲ್ಲಿ ನೋಡ್ರಿ.
ಬೆಳಕೊಂತ ರೈಲ್ವೆ ಸ್ಟೇಷನ್.
ಫೈನಲಿ ಸಿ ಬಿ ಟಿಗೆ ಬಂದ್ವಿ. ನನ್ನ ಮನಸ್ಸು ಆ ಕಡೆ ಎಳಿತಿದೆ ಫ್ರೆಂಡ್ಸ್, ಆ ಕಡೆ ಈ ಕಡೆ ಏನೋ ಎಳಿತಾ ಇದೆ, ಎಲ್ಲ ಕಡೆ ಎಳಿತಾ ಇದೆ.
ಅಕ್ಕ ಇಲ್ಲ, ಅದು ಕ್ಲೋಸ್ ಆಗೈತಿ.
ಯಾವ್ದು?
ಇಲ್ಲೊಂದ್ ಶಾಪ್ ಇತ್ತು, ಅದಿಲ್ಲ.
ಹೌದನ? ಈವ್ನಿಂಗ್ ಓಪನ್ ಆಗ್ಬೋದೇನು? ಏ ಕ್ಲೋಸ್ ಐತಂತಲ್ಲ, ಬ್ಯಾಡ್ ಲಕ್. ಬರ್ರಿ ಆಮೇಲೆ ನೋಡಮ್ ಬರ್ರಿ.
ಹುಬ್ಳಿಗ್ ಬಂದ್ರೆ ಏನೋ ಒಂದ್ ಖುಷಿ ಫ್ರೆಂಡ್ಸ್, ನನಗಂತ್ರು ಫುಲ್. ಟೂ ಇಯರ್ಸ್ ಆಗಿತ್ತು ಈ ಇಲ್ಲಿ ಬಂದಿದ್ದಿಲ್ಲ, ಹುಬ್ಳಿಗ್ ಬಂದಿತ್ತು, ಬಟ್ ಶಾಪಿಂಗ್ ಗಿಪಿಂಗ್ ಅಂತ ಬಂದಿದ್ದಿಲ್ಲ.
ಇದೇ ನಮ್ಮ ಫೇವ್ರೇಟ್ ಸ್ಪಾಟ್.
ಎಲ್ಲಿ ಫೇವ್ರೆಟ್ ಸ್ಪಾಟ್ ಇದೆ ನೋಡಿ ಫ್ರೆಂಡ್ಸ್ ನಮ್ದು. ಮನಸ್ಸಿಗೆ ಇಷ್ಟ ಆಗುವಂಥವನು ಇರ್ತಾವು, ಪ್ಲಸ್ ಎಲ್ಲ ಇರುತ್ತ.
ಚೀಪ್ ರೇಟ್ ಇರುತ್ತೆ.
ಮೀಡಿಯಂ ರೇಟ್ ಇರುತ್ತ.
ಚೀ
ಚೀಪ್ ಅಂದ್ರೆ ಫುಲ್ ಚೀಪ್ ಅಲ್ಲ, ಆವ್ರೇಜ್ ಮಿಡಲ್ ಕ್ಲಾಸ್ ಅವ್ರು ತಗೋಬಹುದು ಅಲ್ಲ. ಇದನ್ ತಗೊಂತೇನ? ಓಕೆ,
ಚೀಪ್ ಅಂದ್ರೆ ಮತ್ತೆ ಕಂಪ್ಲೀಟ್ ಚೀಪ್ ಅಲ್ಲ ರೀ.
ಚೀಪ್ ಅಂದ್ರೆ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಅಲ್ಲ ರೀ, ಒಂದ್ ಫೈವ್ ಹಂಡ್ರೆಡ್ ನಮಗ್ ಓಕೆ ಅನ್ಸುತ್ತ ರೇಂಜ್.
ನಿಮ್ಗೆ ಯಾವ್ಯಾವ ತರ ಹಾ, ಇಲ್ಲೇ
ತೋರಿಸ್ತೀನಿ ತಡ್ರಿ ನಾವ್ ಏನೇನ್ ತಗೊಂತೀವಿ ಅಂತ, ವಿಡಿಯೋ ನೋಡ್ತಾ ಇರ್ರಿ. ನೀವು ಏನಾದ್ರು ಹುಬ್ಳಿಗ್ ಬಂದ್ ತಗೋಬೋದು ನಮ್ ವಿಡಿಯೋ ನೋಡಿ. ನಾನ್ ಹೆಂಗ್ ಹೆಂಗ್ ಮಾತಾಡ್
ನೋಡ್ರಿ, ಇಲ್ಲಿ ಬಂದಿವಿ.
ಇಲ್ಲಿ ಒಂದು ಫೇವ್ರೆಟ್ ಗಿಫ್ಟ್ ಜ್ಯೋತಿದು ಒಂದು ಶಾಪ್ ಐತ್ ಬರ್ರಿ.
ಇದೇ ನೋಡ್ರಿ ನಮ್ದು ಫೇವ್ರೆಟ್ ಶಾಪ್ ಅಂತ.
ತೋರ್ಸ್ ಇದನ್ ತಗೊಳಂತ ಇಂದದ ಪ್ಯಾಂಟ್ ಜ್ಯೋತಿ ನಿಂದು. ಇದು ನೋಡ, ಇದು ಮೀನು ಡ್ರೆಸ್. ವಾವ್, ಅಟ್ಲೀಸ್ಟ್ ಹಾಕೊಳಕ್ಕಾಗಲ್ಲ ಬಗ್ಲ ಹತ್ರ ನೋಡ್ರಿ.
ಶಾರ್ಟ್ ಇರ್ಬೇಕು.
ಎಲ್ಲಿ ಚೆನ್ನಾಗೈತಲ್ಲ, ಡಾರ್ಕ್ ಕಲರ್ ತಗೊಂಬರ್ರಿ. ಅದು ಒಂದು ಪಿಂಕ್ ಹಿಡಿದು ಬಿಟ್ಟಿರ್ತಿ ಯಾವಾಗ ಕೇಳಿ. ಈ ತರ ಡಾರ್ಕ್ ಕಲರ್ಸ್ ಇದ್ರ ತಗೋ. ಫ್ರೆಂಡ್ಸ್ ನೋಡ್ರಿ, ಈವ್ನಿಂಗ್ ಅಂದ್ರೆ ಮಸ್ತ್ ಇರುತ್ತೆ ರೀ. ಇವಾಗ ಸ್ವಲ್ಪ ಅಷ್ಟು ಗದ್ದಲ ಕಡಿಮೆ ನೋಡ್ರಿ. ಇಯರಿಂಗ್ಸ್ ಅದಾವು ಇಲ್ಲಿ. ಈವ್ನಿಂಗ್ ಅಂದ್ರೂ ಫುಲ್ ದೂಕ್ಸೆ ಆಡ್ತಿರ್ತಾರ ನೋಡ್ರಿ. ಹ್ಮ್ ಇಲ್ಲೊಂದ್ ನೋಡಂಬ್ರೆ ಟಾಪ್ಸ್ ತಗೊಂಡ್ಲಲ್ಲ ಆಕೆ ಆಲ್ರೆಡಿ. ಎರಡು ಟಾಪ್ಸ್ ತಗೊಂಡ್ರಿ ಜ್ಯೋತಿ. ಹ್ಮ್ ಇಲ್ಲಿ ನೋಡಂಬ್ರ.
ಇದ್ರೊಳಗೆ ಇನ್ಸ್ಟಾದ ಇದೆ ಅನ್ಸುತ್ತಲ್ಲ.
ಹೌದನ, ಗೊತ್ತಿಲ್ಲ ಯಾವ್ದ ನೋಡ್ರಿ. ಆಗ್ಲೇ ರಶ್ ಆಗಾಕಂತೈತಿ, ಒಂದ್ ಗಂಟೆ ಆಗೈತಿ ಇವಾಗ. ಇದೇ ನೋಡ್ರಿ ನಾವು ತಗೊಳ್ತಿದ್ದಿದ್ದ ಏರಿಯಾ. ಚೆನ್ನಾಗಿರ್ತಾವ ಇಲ್ಲಿ. ಹ್ಮ್ ಏನಂತ ಬರ್ರಿ ಎಲ್ಲಿಗ ನೋಡ್ರಿ. ಫುಲ್ ಬಿಸಿಲಿತ್ತು, ಅದಕ್ಕೋಸ್ಕರ ಸ್ವಲ್ಪ ಶರ್ಬತ್ ಕುಡಿಯೋಣ ಅಂತೇಳಿ ಹಿಂಗೆ ಇದೇ ರೋಡಲ್ಲಿ ಬರ್ತಾ ಇದ್ವಿ. ಜ್ಯೋತಿ ಫುಲ್ ಸಂಕಟ ಇಡಕೊಂತಿತ್ತಂತ ಆಕಿ ಜೀರಾ ಸೋಡಾ ಆರ್ಡರ್ ಮಾಡಿದಾಳ. ಹಾ
ಇದು ಈ ಪ್ಯಾಟರ್ನ್ ಟ್ವೆಂಟಿ ಸಿಕ್ಸ್
ಬೇರೆ ಕ್ರೀಮ್ ಕಲರ್ ಇರ್ತೈತಿ ನೋಡಿ, ಫುಲ್ ಕ್ರೀಮ್ ಇರುತ್ತೆ ನೋಡ್ರಿ ಒಂಥರ.
ಭಯ್ಯ ಟ್ರಯಲ್ ಕಟ್ಟು.
ನೋಡ್ರಿ ಆಲ್ರೆಡಿ ಸಾವಿತ್ರಿ ಜ್ಯೋತಿ ಅವರು ಜೀನ್ಸ್ ತಗೊಂಡಿದ್ದಾರೆ. ನಾನೇನು ಇನ್ನೂ ತಗೊಂಡಿಲ್ಲ ಫ್ರೆಂಡ್ಸ್, ನನಗೇನು ಕೊಡಿಸ್ತಾ ಇಲ್ಲ, ನಾನೇನ್ ಮಾಡಬೇಕು? ನಂಗೆ ಜ್ಯುವೆಲರಿ ಕಡೆ ಕೊಡಿಸ್ಬಿಡ್ರವ, ಏನೋ ಬೇಡ, ಜ್ಯುವೆಲರಿ ಕೊಡಿಸ್ಬಿಡ್ರಿ ನನಗೆ ಗೋಲ್ಡ್. ಇಲ್ಲೇ ಅನ್ಸುತ್ತಲ್ಲ, ಒಂದ್ಸಲ ಲಸ್ಸಿ ಏನೋ ಕುಡ್ದಿದ್ವಿ, ಚೆನ್ನಾಗಿತ್ತಲ್ಲ
ಅಲ್ಲಿ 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 ಸಿಗ್ತೀವಿ.
ಅದು ಒಂಥರ. ಅದ್ರೊಳಗೆ ಏನೋ ಅಂತಾರಲ್ಲ, ಓಕೆ ಏನ ಅಂತಾರ ನೆನಪಾಗವಲ್ತ.
ಅಮೂಲ್ಯದ ಹಾಕೊಂಡ್ ಕುಡಿತಾರೆ.
ಹ್ಮ್ ನೋಡ್ರಿ ಇಲ್ಲಿ ನಾವು ಜ್ಯೋತಿ ಅವರು ಮೆನ್ಷನ್ ಮಾಡ್ತಿರ್ತಾರಲ್ಲ ಸರಸ್ವತಿ ಲೇಡೀಸ್ ಫ್ಯಾಷನ್ ಅಂತ, ಅಲ್ಲಿ ಬಂದಿದ್ದೀವಿ. ಅಲ್ಲಿ ತಗೊಳ. ಹೌದನ?
ನಾವು ಬ್ಯಾಗ್ ಇಡ್ತೇವೆ.
ನೋಡ್ರಿ ಸೈಜ್ ಏನ್ ದೊಡ್ಡದು. ಬೇಡ ಬಿಡು ಸಾವು. ನೋಡ್ರಿ ಇವ್ರ ಅಂಗಡಿ ಒಳಗ ಇವ್ರು ನಮಗ್ ಪರಿಚಯ ಆಗಿದಾರ ಅವಾಗ ಜ್ಯೋತಿ ಅವ್ರಿಗೆಲ್ಲ, ಅದಕ್ಕೋಸ್ಕರ ಇಲ್ಲೇ ಬರ್ತಾ ಇರ್ತೀವಿ. ಚಿಕ್ಕ ಶಾಪು ಬಟ್ ಎಲ್ಲಾ ತರ ಸಿಗ್ತಾವು. ಹ್ಮ್ ಫ್ರೆಂಡ್ಸ್, ಇಲ್ಲಿ ಅನನ್ಯ ಅಮೂಲ್ಯಗೆ ಅವ್ರಿಗೆ ಏನಾದ್ರು ನೋಡೋಣ ಅಂತ ಬಂದಿದೀವಿ, ಒಂದು ಚಾಯ್ಸ್ ಆಗ್ತಾ ಇಲ್ಲ ನೋಡ್ರಿ. ಇದು ಒಂಥರ ಒಳಗಡೆ ಐತಿ ಫುಲ್, ಇಲ್ಲಿ ಎಲ್ಲಾ ತರದ್ದು ಸಿಗ್ತಾವ ಅನ್ಸುತ್ತ. ಮ್ಯಾಲ ಹತ್ಬೇಕನ್ಸುತ್ತ, ಬರ್ರಿ. ನನ್ನೇ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ನಾನಂತರೂ ಫುಲ್ ಸೆಕೆ ಒಳಗ. ಫ್ರೆಂಡ್ಸ್, ಇಲ್ಲಿ ಕೃಷ್ವಿಗೆ ಡ್ರೆಸ್ ತಗೊಳಕಂತ ಬಂದಿದ್ವಿ, ಚಾಯ್ಸ್ ಆಗವಲ್ತು, ಅದು ಬೇಡ ಇದು ಬೇಡ ಅಂತ ಹೇಳಿ ನಮ್ಮ
ये चार सौ का था फाइनल।
ಕೊಟ್ರೆ
ಲೀಡರ್ ಕಿಸ್ ಆಗಿದ್ರು.
अरे धमकी
ಧಮ್ಕಿ ಅಲ್ಲ, ನಾವು ಮತ್ತೆ ಬೇರೆ ಕಡೆ ಅಡ್ಡಾಡಕ್ ಟೈಮ್ ಇಲ್ಲ ಅಂತ ಹೇಳಿ ಒಂದೇ ಕಡೆ ತಗೊಳಕ್ ಕುಂತೀವಿ ಅಷ್ಟೇ.
आई नहीं ಇಲ್ರಿ ಅಕ್ಕ, ಇದ ರೇಟ್ ಸ್ವಲ್ಪ ಜಾಸ್ತಿ ಇದೆ. ಒನ್ ಪೀಸ್ ಇದೆ
ಬರುತ್ತ ಕೊಡು, ಇನ್ನೊಂದ್ಸಲ ಕೇಳೋರು.
ಭಾಳ ಲಾಸ್ಟ್ क्या आता है इसका?
ಕೇಳು ಕೇಳ.
ಲಾಸ್ಟ್ इसका चे
ಈಗಂತ್ರ ಫುಲ್ ಕಡಿಮೆ ರೇಟ್ ಮಾಡ್ಸೋದ್ರಾಗಿಲ್ಲ ರೀ, ಬರೇ ಫುಲ್ ಪಂಟ್ ಮಾಡೋದ್ರಾಗ ಅದಾಳ.
ಫೈನಲ್ है
ಫೈನಲ್ ಏ ತೆಗಿಯೋದು
ಇದ ಹೇಳ್ರಿ.
ಫೈನಲ್ ತಗೊಂಬಿಡ ಪಟ ಪಟ.
ಫೋರ್ ಹಂಡ್ರೆಡ್ ಕೇಳಿ, Four twenty.
ಹ್ಮ್, ಬೇಡ ಕಾಸ್ಟ್ಲಿ.
ಬರ
ನೋಡ್ತೀರಾ ವಿಡಿಯೋಸ್? ಹ್ಮ್ ತೆಗಿಲ್ಲ.
ಹಾ ನೋಡ್ತೇನೆ.
ಹ್ಮ್
ಅಕ್ಕ, ಇದು ತಗೊಂಡು ಮನೆ ಸ್ವಲ್ಪ ಸೈಜ್ ಸಣ್ಣದಾದ್ರಾಗಲ್ಲ.
ಹ್ಮ್ ಫ್ರೆಂಡ್ಸ್ ನೋಡ್ರಿ, ಫುಲ್ ಮಳೆ ಬರಕಂದ್ಬಿಟ್ಟೈತಿ. ನಾವಿಲ್ಲಿ ಸ್ಟ್ರಕ್ ಆಗ್ಬಿಟ್ಟಿವಿ.
ಇದು ಪಾನಿಪುರಿ ತಿನ್ನಂದ್ರ
ಹ್ಮ್ ಫ್ರೆಂಡ್ಸ್, ಮಳೆ ಬರ್ತಾ ಇದೆ, ನಮ್ಮನ್ನ ಇಲ್ಲೇ ಅರ್ಧಕ್ಕ ನಿಂದಿರ್ಸಿದೆ. ಸಾವಿ ಜ್ಯೋತಿ ಇವ್ರು ಪಾನಿಪುರಿ ಬಗ್ಸ್ಯಾರ ನೋಡ್ರಿ. ಯಾವಾಗನಕ್ಕೆ ನೋಡ್ರಿ, ಇದು ಯಾವ್ದೋ ಹೊಸ ಗಲ್ಲಿಗ್ ಬಂದ್ವಿ, ಮರಾಠ ಗಲ್ಲಿ ಅಂತ. ಈಗ ಯಾವ್ದೋ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಶಾಪ್ ನೋಡಿದ್ಲಂತ ಅಲ್ಲಿಗೆ ಬರ್ಬೇಕಂತ ಹುಡ್ಕೊಂಡ್ ಬಂದೀವಿ. ನೋಡ್ರಿ, ಇದು ಯಾವ್ದೋ ಚೈನೀಸ್ ಹೋಟೆಲಿಗೆ ಬಂದೀವಿ. ಯಾವ್ದಕ್ಕಂತ
ಚಿಕನ್ ಫ್ರೈಡ್ ರೈಸ್ ಇಲ್ಲ ಆಯ್ತಾ?
ಹ್ಮ್
ಎರಡು ಪ್ಲೇಟ್ ಚಿಕನ್ ಫ್ರೈಡ್ ರೈಸ್.
ಮಳೆಯಲ್ಲಿ ಜೊತೆಯಲ್ಲಿ ಅಂತ ಅಡ್ಡಾಡಕ್ ಕುಂತೀವಿ ನೋಡ್ರಿ. ವಾವ್, ಇಲ್ಲೇ ಇದ್ ಬಿಡ್ಬೇಕನ್ಸುತ್ತೆ ಫ್ರೆಂಡ್ಸ್ ನನಗಂತೂ. ಇಲ್ಲೇ ಸುತ್ತಾಡ್ಕೊಂಡು ಮತ್ತೆ ಬೆಳಿಗ್ಗೆ ಮತ್ತೆ ಬಂದು ಸುತ್ತಾಡ್ಕೊಂಡು. ಏನನ್ಬೇಕ
ಏನಿಲ್ಲ
ನೋಡ್ರಿ, ಎಗ್ ರೈಸ್ ಆರ್ಡರ್ ಮಾಡಿದ್. ಯಾವ್ದು ಕೆಂಪು ಕಲರ್ ಐತಿ,
ಹಸಿರು ಕಲರ್, ಗ್ರೀನ್ ಕಲರ್ ಏನೋ ಹಾಕಾರ ಸೈಡಿಗೆ.
ಅದೇನ್ ಸಾಸ್ ಅನ್ಸುತ್ತ.
ನಾನು ತಿಂತೀನಿ ಯಾವಾಗ ಸಿಗಲ್ಲಪ್ಪ.
ಸಾವಿತ್ರಿ ಸ್ಲಿಪ್ಪರ್ ಅಂಗಡಿ ಕಡೆ ನಿಂತಾಳ, ಅಲ್ಲಿ ಬಗೆಹರ್ಸಕಂತಾಳ. ಈವ್ನಿಂಗ್ ಆಯ್ತ್ರಿ, ನಾವು ಊರಿಗೆ ಹೋಗೋದು ಕ್ಯಾನ್ಸಲ್ ಆಗಿ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀವಿ. ನೋಡ್ರಿ ಈವ್ನಿಂಗ್ ಎಷ್ಟ್ ಚಂದ ಕಾಣಕಂತೈತಿ ಫ್ರೆಂಡ್ಸ್. ಮತ್ತೆ ನೋಡ್ರಿ, ಇವಾಗ ಸ್ವೀಟ್ ಕಾರ್ನ್ ಮಸಾಲ ಕಾರ್ನ್ ತಗೊಳಕಂತಾರ ತಿಂಡಿ ಪೋತಿ ಜ್ಯೋತಿ ನಂಗೂ.
ಇದು
ನೋಡ್ರಿ, ನಿನ್ನೆ ಹುಬ್ಳಿ ಎಲ್ಲ shopping ಮುಗಿಸ್ಕೊಂಡು ಇವಾಗ ಮತ್ತೆ ರಿಟರ್ನ್ ಊರಿಗೆ ಹೋಗ್ತಾ ಇದೀವಿ. ಜಾಯ್ನ್ ಆಗಿದಾರ ಜಾನು, ಯಾರು ಶಿಲ್ಪ ಬರಕಂತಾಳ್ರಿ.
ಇಲ್ಲ, ಹುಗ್ಗಿ
ಒಂದ್ ನಾಳೆ ಒಂದ್ ಮದ್ವೆ ಇತ್ತು, ಅಲ್ಲಿಗೆ ಹೊಂಟಾರ. ನಮ್ಮ ಮಾಮನ ಮಗಳು ವಿಜಯಲಕ್ಷ್ಮಿ.
ಬೇಡ, ಹಿಂಗೆ ಹೇಳ್ಬಿಡು.
ಎಲ್ರು ಹೊಂಟಿವಿ ಈಗ ರಿಟರ್ನ್ ಊರಿಗೆ. ನಾನು ಹಂಗೆ ಹೋಗ್ಬಿಡ್ತೀನಿ ಊರಿಗೆ.
ಏ ಮೆಲ್ಲಕವ ಮಮ್ಮಿ,
ನೋಡ್ರಿ, ನಾವು ಇಲ್ಲಿಂದನೇ ಹಿಂಗ ಹತ್ಕೊಂಬಂದ್ಬಿಟ್ವಿ, ಅಲ್ಲಿಂದ ಹತ್ ಬರಕ್ ಆಗಲ್ಲ.
ಬರಕ್ಕಾಗಲ್ಲ.
ಏ ಸಾವಿತ್ರಿ, ಶಾವು ಎಲ್ರು ವೇಟ್ ಮಾಡ್ತಾ ಇದ್ದಾರೆ. ಜಾನಿ ನೋಡ್ರಿ ತನ್ನ ಆಟ ಚಾಲು ಮಾಡಿದಾಳೆ.
ಹೆಂಗ್ ಹತ್ಬೇಕು?
ಫ್ರೆಂಡ್ಸ್, ಜ್ಯೋತಿದ್ ನೋಡ್ರಿ, ನಿನ್ನೆ ನೈಟ್ ಒಂದ್ ಮಚ್ಚೆ ಉಟ್ಕೊಂಡಿದ್ವಿ, ಎಲ್ಲಿ ಸತ್ತೋಗ್ಬಿಡ್ತಂತ.
ಸತ್ತೋಗ್ಬಿಡ್ತು.
ಅವಾಗ್ಲೇ ಒಂದು ಇಲ್ಲಿ ಸ್ಟಿಕ್ಕರ್ ಇಟ್ಕೊಂಡ ಮಚ್ಚೆ ಐತಿ ಮಚ್ಚೆ ಐತಿ ಅಂತ ಹೇಳಕಂತಿದ್ಲು, ಸತ್ತೋಗ್ಬಿಡ್ದೆ. ರೀಲ್ಸ್ ನೋಡ್ತಾ ಎಂಜಾಯ್ ಮಾಡ್ತಾ ಕೂತಿದ್ದಾರೆ.
ತೊಂಬತ್ತೊಂದು ಥೂ, ನಿನ್ನ ನಂಬಿಕೆ ದ್ರೋಹಿ, ಎಲ್ಲಾರ್ಗಿ ಹೇಳಿ ನಂಬಿಸ್ತೀನಿ ಅಂತ ಹೇಳಿ ಇದನ್ ರಿವೀಲ್ ಇಲ್ಲ ಅಂದಾಜ ಇದು ಬೆಸ್ಟ್ ಪೀಸ್ ತೊಗೊಂಡ್ರಪ್ಪ.
ಇನ್ನು ಟ್ರೈನಿಗೆ ವೇಟಿಂಗ್. ಅದನ್ನ ಮಚ್ಚೆ ಅಂತ ಹೇಳ್ರಿ, ನಂಬಿಸ್ರಿ ಎಲ್ಲಾರ್ನ ಅಂತ ಹೇಳಿದ್ರ ಅದ ಬಿದ್ದೋಗೈತಲ್ಲ, ಹೇಳ್ಬೇಕು ಅನ್ಕಂಡೆ. ಫ್ರೆಂಡ್ಸ್, ಇದು ಟ್ರೈನ್ ಎಲ್ಲ ಮನೆ ಆಗೈತ್ ನೋಡ್ರಿ, ಮನೆ ಮಾಡ್ಯಾರ ಇವ್ರು. ಟಿಫನ್ ಇಲ್ಲೇ ಮಾಡ್ಕೊಂತಂದಾರ. ಸಾವಿತ್ರಿ ನೋಡ್ರಿ, ಶಿಲ್ಪ ನೋಡ್ರಿ, ಫುಲ್ ಮನಿ ಫೀಲಿಂಗ್ನಾಗ ಅದಾಳ ಈಕಿ. ಇವ್ರು ನಮ್ ಸಿಸ್ಟರ್. ಹಾಯ್ ಮಾಡಕ್ಕ, ನವಲಗುಂದವ್ರಿ ಇವ್ರು. ನೋಡ್ರಿ, ನಮ್ಮ ಮಮ್ಮಿ ಸಣ್ಣ ಹುಡುಗಿಗಳ ಮ್ಯಾಲ ಎತ್ತಿ ಕುಂತಾಳ ನೋಡ್ರಿ. ಅಮೂಲ್ಯ ಅಮ್ಮನ್ ತೋರ್ಸಕಂತಿ ನೋಡಿದ್ರಾಗ. ಸಿಸ್ಟರ್ ಮಕ್ಕೊಳಕಂತ್ ಬಿಟ್ಟಾರ. ಆಕೆ ಅಲ್ಲಿ ಶೇಂಗಾ ಮೇಯಕಂತಾಳ, ಶಿಲ್ಪ ಮಕ್ಕೊಂಡಾಳ, ಜ್ಯೋತಿ ಫೋನ್ ನೋಡಕಂತಾಳ, ಈಗ ಸಣ್ಣ ಹುಡ್ರಂಗ್ ಮ್ಯಾಲ್ ಕುಂತಾಳ. ಇನ್ನು ನಾವು ಕೊಪ್ಪಳ ನಿಯರ್ ಅದೀವ್ರಿ ಫ್ರೆಂಡ್ಸ್. ಹತ್ತದ ಹತ್ತೇಳ ಇಳಿಯಕ್ ಕಷ್ಟಪಟ್ಟ ನೋಡ್ರಿ ನಮ್ಮ ಮಮ್ಮಿ. ಈಗ ಶೇಂಗಾ ಮೇಯಕಂತಾಳ್ರಿ ಈಗ. ನೋಡ್ರಿ, ಫೈನಲಿ ಗಂಗಾವತಿ ಬಂತು. ನಾನು ಹೋಗ್ತಾ ಇದ್ದೀನಿ ಇವಾಗ ಊರಿಗೆ. ಇವರು ಕಾರಟಗಿಗೆ ಹೋಗ್ತಾರೆ ಎಲ್ಲಾರು. ನನ್ನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.
ಬೊಗಸೆಲಿ ಹಿಡಿದು ನಿನ್ನ ಮುದ್ದಾದ ಈ ಮೊಗವನ್ನ.